ಚಿಕನ್ ಗ್ರೇವಿ ಖಾಲಿ ಹಾಂ ಅಲ್ಲಿ ಮುದ್ದೆ ಕೊಡೋ ರಜಾ.
So hi hello everyone, welcome back to Thaja Street Food. ನಾವು ಇವತ್ತು ಇನ್ನೊಂದು budget friendly nonveg street food ಹತ್ರ ಬಂದಿದ್ದೀವಿ. ನೀವ್ಯಾರಾದರೂ ಬನಶಂಕರಿ ಸುತ್ತಮುತ್ತ, ಅಂದರೆ ಬನಶಂಕರಿ ಥರ್ಡ್ ಸ್ಟೇಜು ನಾಯಂಡಹಳ್ಳಿ ಸುತ್ತಮುತ್ತ ಇದ್ದರೆ ಸೊ ಈ ವಿಡಿಯೋನ ಪೂರ್ತಿ ನೋಡಿ. ಸೊ ನಾವು ಇವತ್ತು ಬಂದಿರೋ ಜಾಗ Satish ಮಿಲಿಟರಿ ಹೋಟ್ಲ್ ಅಂತ ಹೇಳ್ಬಿಟ್ಟು ನಾಯಂಡಹಳ್ಳಿ ಸಿಗ್ನಲ್ಗಿನ ಸ್ವಲ್ಪ ಹಿಂದ್ಗಡೆನೇ ಇರುವಂಥದ್ದು ಇದು. ಬನಶಂಕರಿ ಕಡೆಯಿಂದ ಬಂದರೆ ನಿಮಗೆ ಲೆಫ್ಟಲ್ಲೇ ಸಿಗುತ್ತೆ. ಇಲ್ಲಿ ನಿಮಗೆ ಅಫೋರ್ಡಬಲ್ ಪ್ರೈಸಲ್ಲಿ ಕಡಿಮೆ ಬೆಲೆಯಲ್ಲಿ ನಾನ್ ವೆಜ್ ಫುಡ್ ಕೊಡ್ತಾ ಇದ್ದಾರೆ. ಸೊ ಅವ್ರು ಬರೀ 60 ರೂಪಾಯಿಗೆ ಮುದ್ದೆ ಊಟ ಕೊಡ್ತಿದ್ದಾರೆ. ಹಾಗೆ ಚಿಕನ್ ಊಟ, ಫಿಶ್ ಊಟ, ಮಟನ್ ಊಟ ಅಂತೆಲ್ಲ ಬೇಜಾನ್ ಊಟಗಳು ಸಿಗುತ್ತೆ. ತುಂಬ ಜನ ಬಂದು ಕಮ್ಮಿ ಬೆಲೆಯಲ್ಲಿ ಒಳ್ಳೆ ನಾನ್ ವೆಜ್ ಊಟ ತಿನ್ಕೊಂಡು ಹೋಗ್ತಾರೆ. Location link ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಂಡು ಬನ್ನಿ. ಸುತ್ತಮುತ್ತ ಬಂದರೆ ನಾನ್ ವೆಜ್ ಊಟನ ಎಂಜಾಯ್ ಮಾಡಿ.
Sir mutton rice ಕಬಾಬ್ ಇದೆ ಸರ್, ಕಬಾಬ್ ಕೊಡಿ. 60 ರೂಪಾಯಿ ತಗೊಳ್ರಿ ಇಲ್ಲಿ. 60 ರುಪೀಸ್ ಸರ್, 4 ಪೀಸ್ ಬರುತ್ತೆ
ಚೆನ್ನಾಗಾಯ್ತು ಊಟ. 60 ರೂಪಾಯಿ.
ಏನು ತಗೊಂಡಿದ್ದೀರಾ?
ಒಂದು ಮುದ್ದೆ, ಹಾಫ್ ರೈಸು, ಒಂದು ಮೊಟ್ಟೆ, ಹಾಫ್ ಲಿವರ್, 60 ರೂಪಾಯಿ.
60 ರೂಪಾಯಿ ಸಾಕು ಅನ್ಸುತ್ತೆ, ಓಕೆ ಅನ್ಸುತ್ತೆ.
ಸಾಕು ಸಾಕು ಸಾಕು, ಚೆನ್ನಾಗಾಯ್ತು.
ಸರ್. Satish military hotel ಅಂದ್ಬಿಟ್ಟು ನಾವೇ ಸತೀಶು. ನಮ್ಮಲ್ಲಿ ಚಿಕನ್ ಊಟ ಸಿಗುತ್ತೆ, ಮಟನ್ ಊಟ ಸಿಗುತ್ತೆ, ಮುದ್ದೆ ಊಟ ಸಿಗುತ್ತೆ, ಫಿಶ್ ಊಟ ಸಿಗುತ್ತೆ, ಚಿಕನ್ ಲಿವರ್ ಸಿಗುತ್ತೆ, ಬೋಟಿ ಸಿಗುತ್ತೆ, ಕೈಮಾ, ಮಟನ್ನು ಪ್ರತಿಯೊಂದು ಐಟಮ್ ಸಿಗುತ್ತೆ. ಬಿರಿಯಾನಿ ಸಿಗುತ್ತೆ, ದೊನ್ನೆ ಬಿರಿಯಾನಿ, ಕ್ಷತ್ರಿಯ ಕಬಾಬ್ ಅಂತ ನಮ್ಮದೇ ಓನ್ ರೆಸಿಪಿ, ಎಲ್ಲ ಐಟಮ್ ಸಿಗುತ್ತೆ ಸರ್. ಸರ್ ಮುದ್ದೆ ಊಟ ಬಂದ್ಬಿಟ್ಟು 60 ರೂಪಾಯಿಗೆ ಮಾರ್ತಾಯಿದ್ದೀವಿ, ಕೊಡ್ತಾಯಿದ್ದೀವಿ. ಅದರಲ್ಲಿ ನಿಮ್ಗೆ ಒಂದು ಮುದ್ದೆ ಬರುತ್ತೆ, ರೈಸ್ ಬರುತ್ತೆ, ಒಂದು ಮೊಟ್ಟೆ ಬರುತ್ತೆ, ಮತ್ತು ಚಿಕನ್ ಲಿವರ್ ಬರುತ್ತೆ ಸರ್ 60 ರೂಪಾಯಿ. ಮತ್ತು ಈರುಳ್ಳಿ, ನಿಂಬೆಹಣ್ಣು, ಸೌತೆಕಾಯಿ ಬರುತ್ತೆ. ಚಿಕನ್ ಊಟದಲ್ಲಿ ನಮಗೆ 150 ರೂಪಾಯಿ ಚಿಕನ್ ಊಟ. ನಿಮಗೆ ಅದರಲ್ಲಿ 3 ಥರ ಚಿಕನ್ ಬರುತ್ತೆ. ಚಿಕನ್ ಕಬಾಬ್ ಬರುತ್ತೆ 2 ಪೀಸು, ಚಿಕನ್ ಫ್ರೈ ಬರುತ್ತೆ 2 ಪೀಸು, ಚಿಕನ್ ಕುರ್ಮಾ 2 ಪೀಸ್ ಬರುತ್ತೆ. ಮುದ್ದೆ, white rice, biryani rice. Suppose ಮುದ್ದೆ ಬೇಡ ಅಂದರೆ ಚಪಾತಿ ಕೊಡ್ತೀವಿ ಸರ್. ಮಟನ್ ಊಟದಲ್ಲೂ ಸೇಮ್ ಅದೇ ಕಾನ್ಸೆಪ್ಟೇನೆ.
ಮಟನ್ ಕುರ್ಮಾಲಿ 2 ಪೀಸ್ ಬರುತ್ತೆ, ಕೈಮಾ ಉಂಡೆ ಒಂದು ಬರುತ್ತೆ, ಬೋಟಿ ಗೊಜ್ಜು ಬರುತ್ತೆ, ಮುದ್ದೆ ವೈಟ್ ರೈಸು, ಬಿರಿಯಾನಿ ರೈಸು. ಮುದ್ದೆ ಬೇಡ ಅಂದರೆ ಚಪಾತಿ ಕೊಡ್ತೀವಿ. ಫಿಶ್ ಊಟದಲ್ಲೂ ಅಷ್ಟೇ, ಫಿಶ್ ಕರಿ, ಫಿಶ್ ಚಿಲ್ಲಿ ಬರುತ್ತೆ ಒಂದೊಂದು ಪೀಸು. ಮತ್ತು ಸೇಮ್ ಮುದ್ದೆ, ವೈಟ್ ರೈಸು, ಬಿರಿಯಾನಿ ರೈಸು. ಮುದ್ದೆ ಬೇಡ ಅಂದರೆ ಆಪ್ಷನಲ್ಲು ಚಪಾತಿ ಕೊಡ್ತೀವಿ. ಚೆನ್ನಾಗಿದೆ ರೆಸ್ಪಾನ್ಸು. ಮತ್ತು ಈ ಕ್ಯಾಬ್ ಡ್ರೈವರ್ಗೆ ಮತ್ತು ಆಟೋ ಡ್ರೈವರ್ಗೆ ಮತ್ತು ಇಲ್ಲೆಲ್ಲ ಸ್ವಲ್ಪ ಈ ಫ್ಯಾಕ್ಟ್ರೀಸು ಇರೋದ್ರಿಂದ ಮುದ್ದೆ ಊಟ ಫಸ್ಟ್ ಕ್ಲಾಸಾಗಿ ಓಡುತ್ತೆ ಸರ್.
ಮುದ್ದೆ ಊಟ ಫಾಸ್ಟ್ ಮೂವಿಂಗ್.
ಫಾಸ್ಟ್ ಮೂವಿಂಗ್ ಇದೆ.
ಸೊ ಲಿಮಿಟೆಡ್ ಏನು ಕೊಡ್ತೀರಾ ಅಷ್ಟೇ ಇಲ್ಲ ಲಿಮಿಟೆಡ್?
ಹಾಂ, ಲಿಮಿಟೆಡ್ ಸರ್, ಲಿಮಿಟೆಡ್. ಒಬ್ಬ ಆರಾಮಾಗಿ ಒಬ್ರಿಗೆ ಹೊಟ್ಟೆ ತುಂಬ ಊಟ ಆಗುತ್ತೆ. ಅಡ್ರೆಸ್ ಬಂದಿದ್ದು ಬನಶಂಕರಿ ಟು ಈ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್ ರೋಡ್ ಇದೆಯಲ್ಲ, ನೈಸ್ ರೋಡು, ಆ ರೋಡಲ್ಲಿ ಬರುತ್ತೆ. ನಾಯಂಡಹಳ್ಳಿ ಸಿಗ್ನಲ್ಗಿಂತ ಮುಂಚೆ Nandi link road, gate number 3. ಅಂತ JP ನಗರದ ಒಂದು ಔಟ್ಲೆಟ್ ಇದೆ.
ಓಕೆ.
ಸೇಮ್ ನಿಮ್ಗೆ ಅದೇ ಟೇಸ್ಟ್ ಬರುತ್ತೆ ಸರ್ ಇದು.
ದೊನ್ನೆ ಬಿರಿಯಾನಿ.
ದೊನ್ನೆ ಬಿರಿಯಾನಿ ಮನೆ ನಮ್ಮ JP ನಗರಲ್ಲಿದೆ, BTM ಇತ್ತು. ತೊಗೊಳ್ಳಿ ತುಷ್ಕ ಪಾರ್ಸಲು. ರಸಮ್ ಇರುತ್ತೆ ರೆಗ್ಯುಲರ್ ಆಗಿ.
ಓಕೆ.
ಚಿಕನ್ ಕುರ್ಮಾ ಇದು. ಇದು ಚಿಕನ್ ಫ್ರೈ ಸೆಮಿ ಗ್ರೇವಿ ಬರುತ್ತೆ ಸರ್, ಬಸ್ ಥರ ಬರುತ್ತೆ ನಿಮಗೆ. ಈ ಮರಳಿ ಊಟದಲ್ಲಿ ಸಿಗುತ್ತಲ್ಲ, ಸೇಮ್ ಆ ಟೇಸ್ಟ್ ಇರುತ್ತೆ. ಇದು ಬಂದು chicken liver sir, chicken liver.
Chicken liver.
ಒಂದು ಫಿಶ್ ಚಿಲ್ಲಿ, ಫಿಶ್ ಚಿಲ್ಲಿ ಇದು ಆಂಧ್ರ ಸ್ಟೈಲ್ ಚಿಲ್ಲಿ ಚಿಕನ್ ಬರುತ್ತಲ್ಲ, ಸೇಮ್ ಆ ಕಾನ್ಸೆಪ್ಟಲ್ಲಿ ಫಿಶ್ ಚಿಲ್ಲಿ ಥರ ಮಾಡಿದ್ದೀವಿ.
ಹಾಂ ಹಾಂ.
ಈ ಫಿಶ್ ಊಟಕ್ಕೆ ನಿಮಗೆ ಇದೊಂದು ಪೀಸು ಅದೊಂದು ಪೀಸ್ ಬರುತ್ತೆ. ಇದು ಮಾಮೂಲಿ ಫಿಶ್ ಕರಿ ಸರ್.
ಯಾವ ಫಿಶು ಸರ್ ಇದು?
ಇದು silver pomfret sir, silver pomfret fish curry.
silver ಪಾಂಪ್ಲೆಟಾ? ಓ.
ಮತ್ತು ಬೋಟಿ ಗೊಜ್ಜು ಬಂದು ನಿಮಗೆ ಈ ಗ್ರೇವಿ ಥರ, ಸೆಮಿ ಗ್ರೇವಿ ಥರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ಮಸಾಲೆ ಎಲ್ಲ ನಾವು ಒಂದೇ ಸಲ ಪ್ರಿಪೇರ್ ಮಾಡಿ ಹಾಕ್ಬಿಟ್ಟಿರ್ತೀವಿ.
ಹ್ಞೂ.
ಈ ಬೋಟಿ ಬೇಯಿಸ್ಕೊಳ್ಳೋದು, ಆಮೇಲೆ ಮಸಾಲೆ ಹಾಕೋದು ಆ ಥರ ಏನಿಲ್ಲ. ಸೇಮ್ ನಿಮಗೆ ಮದುವೆ ಮನೇಲಿ ಏನು ಟೇಸ್ಟ್ ಇರುತ್ತೋ ಆ ಟೇಸ್ಟ್ ಬರುತ್ತೆ ಬೋಟಿ ಗೊಜ್ಜು. ಕೈಮಾ
ಓಕೆ. ಎಷ್ಟು ಎಷ್ಟು?
ಸೇಮ್ ಮನೆ ಊಟ ಹೆಂಗಿರುತ್ತೆ ಹಂಗಿರುತ್ತೆ ಸರ್ ಕೈಮಾ ಉಂಡೆ. ಇದು ಒಂದು ಪೀಸ್ ಬಂದು 40 ರೂಪಾಯಿ ಸರ್ ಕೈಮಾ ಉಂಡೆ. Mutton sir, mutton kurma,
Mutton kurma.
mutton kurma, mutton ಊಟ ಸರ್ ಇದು. ಮಟನ್ ಕುರ್ಮಾ ಬರುತ್ತೆ, ಕೈಮಾ ಉಂಡೆ ಒಂದು ಬರುತ್ತೆ, ಬೋಟಿ ಗೊಜ್ಜು ಬರುತ್ತೆ, ಬೋಟಿ ಗೊಜ್ಜು, ಮುದ್ದೆ, ಬಿರಿಯಾನಿ ರೈಸ್ ಬರುತ್ತೆ. ಒಂದು ಊಟ ಬಂದು 200 ರೂಪಾಯಿ ಸರ್.
ಮಟನ್ ಊಟ 200 ರೂಪಾಯಿ.
ಮಟನ್ ಊಟ 200 ರೂಪಾಯಿ. ಒಂದು ಚಪಾತಿ ಹಾಕ್ಕೊಡಿ. ಒಂದು ಚಿಕನ್ ಮೀಲ್ಸ್ ಇದು, ವೈಟ್ ರೈಸ್ ಬರುತ್ತೆ, ಚಿಕನ್ ಕುರ್ಮಾ ಬರುತ್ತೆ 2 ಪೀಸು, ಚಿಕನ್ ಕುರ್ಮಾ ಬರುತ್ತೆ 2 ಪೀಸು, ಮತ್ತು ಚಿಕನ್ ಫ್ರೈ ಬರುತ್ತೆ, ಸೆಮಿ ಗ್ರೇವಿ ಇದು.
ಬಾಪ ಇಲ್ಲಿ ಕಬಾಬ್ ಹಾಕೋ ಸರ್. ಬಿರಿಯಾನಿ ರೈಸು ಮುದ್ದೆ ಕೊಡು. ಮತ್ತು 2 ಪೀಸ್ ಕಬಾಬ್ ಬರುತ್ತೆ, ಈರುಳ್ಳಿ ಸೌತೆಕಾಯಿ ನಿಂಬೆಹಣ್ಣು ಬರುತ್ತೆ ಸರ್.
150 ರೂಪಾಯಿ
150 ರೂಪಾಯಿ ಸರ್ ಇದು.
ಒಬ್ರಿಗೆ ಸಫಿಷಿಯೆಂಟ್ ಆಗಿರುತ್ತೆ.
ಹೌದು ಸರ್, ಹೊಟ್ಟೆ ತುಂಬ ಊಟ ಆಗುತ್ತೆ.
ಇದು ಕ್ಷತ್ರಿಯ ಕಬಾಬಾ?
ಕ್ಷತ್ರಿಯ ಕಬಾಬ್ ಸರ್, ನಮ್ಮದು ಓನ್ ರೆಸಿಪಿ ಅದು. ಇನ್ನೊಂದು ಸಿಂಗಲ್ ಸರ್. ಸಪೋಸ್ ಏನಾದರೂ ಮುದ್ದೆ ಬೇಡ ಅಂದರೆ ಚಪಾತಿ ಕೊಡ್ತೀವಿ.
ಸಾಂಬಾರ್ ಇದೆಯಾ? ಹಾಂ, ಯಾವ ಸಾಂಬಾರು ಬೇಕು? ರಸಮ, ಮೀನು ಸಾಂಬಾರು. ಬರೀ ಸಾಂಬಾರು ಮಾತ್ರ.
ಅಲ್ಲ, ಇದು ಅಯ್ಯಪ್ಪಂದ ಆಯ್ತು. ಈರುಳ್ಳಿ ಸೌತೆಕಾಯಿ.
ಸೊ ಒಳ್ಳೆ ಅಫೋರ್ಡಬಲ್ ಪ್ರೈಸಲ್ಲಿ ನಾನ್ ವೆಜ್ ಊಟ ಸೊ ಬಂದರೆ ಸಿಗುತ್ತೆ. ಮಟನ್ ಊಟ ಬರೀ 200 ರೂಪಾಯಿ ಕೊಡ್ತಾ ಇದ್ದಾರೆ. 200 ರೂಪಾಯಿ ಮಟನ್ ಊಟದಲ್ಲಿ ನಿಮಗೆ ಮಟನ್ನು ಮತ್ತು ಕೈಮಾ ಉಂಡೆ, ಬೋಟಿ, ಮುದ್ದೆ, ಹಾಫು ಚಿಕನ್ ಬಿರಿಯಾನಿ ಕೊಡ್ತಾರೆ ಪೀಸ್ ಜೊತೆ, ಮತ್ತು ಹಾಫ್ ರೈಸ್ ಕೊಡ್ತಾರೆ. ಇಷ್ಟು ನಿಮಗೆ ಹೊಟ್ಟೆ ತುಂಬ ಹೋಗುತ್ತೆ, ಸಾಕು ಅನಿಸುತ್ತೆ ಒಬ್ಬ ವ್ಯಕ್ತಿಗೆ. ಸೊ ಟೇಸ್ಟ್ ನೋಡೋಣ. ಫಸ್ಟು ಕೈಮಾ ಉಂಡೆ ಕಡೆ ಹೋಗ್ಬಿಡುತ್ತೆ ಕೈ. ಕೈಮಾ ಉಂಡೆ ಸ್ವಲ್ಪ ಮೀಡಿಯಮ್ ಆಗಿದೆ, ತುಂಬ ದಪ್ಪ ಇಲ್ಲ. ಪೀಸು ದಪ್ಪ ದಪ್ಪನೇ ಇದೆ, ಬಾಯಿಗೆ ಸಿಗುತ್ತೆ ಜಾಸ್ತಿ ಕೈಮಾ ಉಂಡೆ ಕೈಮಾ ಪೀಸು. ಕೋಟಿಂಗ್ ಸ್ವಲ್ಪ ಕಮ್ಮಿ ಇದೆ, ಸೇರು ಸ್ವಲ್ಪ ಮೀಡಿಯಮ್ ಸ್ಪೈಸಿ, ಚೆನ್ನಾಗಿದೆ. ಮಟನಲ್ಲಿ ನಿಮಗೆ 3 ಪೀಸ್ 4 ಪೀಸ್ ಹಾಕ್ತಾರೆ, 3ರಿಂದ 4 ಪೀಸು ಸೈಜ್ ಮೇಲೆ ಡಿಪೆಂಡು. ಆಹಾ, ಚರ್ಬಿ ಮಟನು ಸೇಮ್ ನಿಮಗೆ ಈ ಸೇರು ಏನಿದೆ ಈ ಕೈಮಾ ಉಂಡೆದು ಮತ್ತು ಮಟನ್ ಸ್ವಲ್ಪ ಸಿಮಿಲರ್ ಅನಿಸುತ್ತೆ. ಆ ಟೇಸ್ಟ್ ಮತ್ತು ಆ ಕನ್ಸಿಸ್ಟೆನ್ಸಿ ಎಲ್ಲ ಕರೆಕ್ಟಾಗಿದೆ, ಥಿಕ್ನೆಸ್ಸು ಅಷ್ಟೇ ಕರೆಕ್ಟಾಗಿದೆ. ಮಟನ್ ಚೆನ್ನಾಗಿದೆ, ಸ್ವಲ್ಪ ಚೆನ್ನಾಗಿ ಬೆಂದಿದೆ. ಬೋಟಿನ ಸ್ವಲ್ಪ ನಿಮಗೆ ಸ್ಟ್ರಾಂಗ್ ಆಗಿರೋ ಬೋಟಿ ಇದು, ಪೆಪ್ಪರೆಲ್ಲ ಹಾಕಿ ಮಾಡಿರ್ತಾರೆ ಬೋಟಿಗೆ. ಎತ್ಕೊಂಡು ತಿಂತಿದ್ರೆ ಓಹೋ, ಬೋಟಿ ಮಜಾ ಇದೆ. ಸ್ವಲ್ಪ ಪೆಪ್ಪರೆಲ್ಲ ಜಾಸ್ತಿ ಇದೆ, ಬೋಟಿ ಚೆನ್ನಾಗಿ ಬೆಂದಿದೆ, ಬೋಟಿ ಕೂಡ ರುಚಿ ರುಚಿಯಾಗಿದೆ.
ಒಳ್ಳೆ ಇದೆ. ಪೆಪ್ಪರ್ದು ಸ್ವಲ್ಪ ಟೇಸ್ಟ್ ಜಾಸ್ತಿ ಸಿಕ್ಕೋದ್ರಿಂದ ಬೋಟಿ ನಿಮಗೆ ನಾರ್ಮಲಾಗಿ ಕೈಮಾ ಗೀಮಾ ಎಲ್ಲ ತಿಂದ ಮೇಲೆ ಬೋಟಿ ತಿನ್ನಿ. ಫಸ್ಟೇ ಬೋಟಿ ತಿಂದ್ಬಿಟ್ರೆ ನಿಮ್ಗೆ ಸ್ವಲ್ಪ ಸ್ಪೈಸಿನೆಸ್ಸು ಅವೆಲ್ಲ ರುಚಿ ಎಲ್ಲ ಜಾಸ್ತಿ ಇದೆಯಲ್ಲ, ಅದಾದಮೇಲೆ ನಿಮ್ಗೆ ಇದು ರುಚಿನೇ ಸಿಗಲ್ಲ. ಆ ಥರ ಇದೆ ಬೋಟಿ ಮಾತ್ರ ಸಖತ್ತಾಗಿದೆ. ಸೊ ಅದಾದಮೇಲೆ ಬಿರಿಯಾನಿ ಸಿಗುತ್ತೆ. ಸೊ ಇದು ನಿಮಗೆ ದಮ್ ಬಿರಿಯಾನಿ, ಜೀರಾ ಸಾಂಬಾರ್ ರೈಸಲ್ಲಿ ಹಾಕಿ ಮಾಡಿರೋಂಥ ದಮ್ ಬಿರಿಯಾನಿ. ನೋಡ್ತಿದ್ದೀರ, ಸಣ್ಣ ಸಣ್ಣ ರೈಸು, ಬೇಗ ಗಂಟ್ಲಿಗೆ ಇಳಿದು ಬಿಡುತ್ತೆ. ಆಹಾ, ಟೇಸ್ಟಿಯಾಗಿದೆ ಬಿರಿಯಾನಿ. ಸ್ಟ್ರೀಟ್ ಫುಡಲ್ಲಿ ಸಿಗ್ತಿರೋ ಬಿರಿಯಾನಿ ಥರ ಅನಿಸ್ತಾನೆ ಇಲ್ಲ ಆ್ಯಕ್ಚುಲಿ. ಮಜವಾಗಿದೆ, ರುಚಿ ರುಚಿಯಾಗಿದೆ. ನಾರ್ಮಲಲ್ಲಿ ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳು ಬಿರಿಯಾನಿಗೆ ಅಂತಲೇ ಇರುವಂಥ ಒಂದು ಹೋಟೆಲ್ಗಳು ಇರ್ತಾವಲ್ಲ, ದೊನ್ನೆ ಬಿರಿಯಾನಿ ಅಂತ, ಅಂಥ ಕಡೆ ಕೊಡೋ ಥರ ಇದೆ ರುಚಿ. ಆಮೇಲೆ ರೈಸಲ್ಲಿ ಮಾತ್ರ ಫ್ಲೇವರ್ ಸಾಕಾಗಿದೆ. ವೈಟ್ ರೈಸ್ ಇದೆ, ವೈಟ್ ರೈಸ್ಗೆ ಸೊ ಯಾವ ಸೇರ್ವನಾದ್ರು ಹಾಕೊಂಡು ತಿನ್ಬೋದು. ಮುದ್ದೆ ಸಿಗುತ್ತೆ. ನನ್ನ ಪ್ರಕಾರ ಇದು ಒಬ್ರಿಗೆ ಎನಫ್. ಇನ್ನು ನೆಕ್ಸ್ಟು ಏನು ಬೇರೆ ತಿನ್ನಬೇಕಂತ ಅನ್ಸೋದೇ ಇಲ್ಲ. ಅದು ಬಿಟ್ಟರೆ ನಿಮಗೆ ಫಿಶ್ ಊಟ ಸಿಗುತ್ತೆ. ಫಿಶಲ್ಲಿ ನಿಮಗೆ ಎರಡು ಥರ ಫಿಶ್ ಕೊಡ್ತಾರೆ. ಚಿಲ್ಲಿ ಫಿಶ್ ಬೇರೆ ಸಿಗುತ್ತೆ. ಚಿಲ್ಲಿ ಚಿಕನ್ ತೊಗೊಂಡಿರ್ತೀರ ನೀವು, ಚಿಲ್ಲಿ ಫಿಶ್ ಇಲ್ಲಿ ಸಿಗುತ್ತೆ. ಅದಕ್ಕೆ ನಿಮಗೆ ಮುದ್ದೆ ರೈಸು, ಬಿರಿಯಾನಿ ರೈಸ್ ಎಲ್ಲ ಸಿಗುತ್ತೆ. ನೀವು ಮುದ್ದೆ ಬೇಡಾದರೆ ಚಪಾತಿನೂ ತೊಗೋಬೋದು. 120 ರೂಪಾಯಿ. ಚಿಕನ್ ಊಟದಲ್ಲಿ ನಿಮಗೆ ಚಿಕನ್ ಸಿಗುತ್ತೆ, 3 ಥರ ಚಿಕನ್. ನಾವು ಗೊತ್ತಲ್ಲ ಮಟನ್ ಫ್ರೀಯರು, ಮಟನ್ ಊಟ ತೊಗೊಂಡಿದ್ವಿ. ಅದು 200 ರೂಪಾಯಿಗೆ ಸಿಗ್ತೈತೆ ಅಂದ್ಬಿಟ್ಟು ಸೊ ಮಟನ್ ಊಟನೇ ತೊಗೊಂಡ್ವಿ. ವರ್ತು ನನ್ನ ಪ್ರಕಾರ 200 ರೂಪಾಯಿಗೆ ವರ್ತು ಅಂತ ಹೇಳ್ಬೋದು. ಯಾಕಂದರೆ ಬಿರಿಯಾನಿ ರೈಸ್ ಎಲ್ಲ ಕೊಡ್ತಿದ್ದಾರೆ, ಅದ್ರ ಜೊತೆ 2 ಪೀಸು ಬೇರೆ ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಸುತ್ತಮುತ್ತ ಬಂದರೆ ನೀವು ನಾಯಂಡಹಳ್ಳಿ ಕಡೆ, ಬನಶಂಕರಿ ಥರ್ಡ್ ಸ್ಟೇಜ್ ಕಡೆ, ನಂದಿ ಲಿಂಕ್ ಗ್ರೌಂಡ್ ಇದೆಯಲ್ಲ ಅದ್ರ ಪಕ್ಕದಲ್ಲೇ ಇರುವಂಥದ್ದು, ಮೇನ್ ರೋಡಲ್ಲಿ ಸಿಗುತ್ತೆ. ಬನ್ನಿ, ಟ್ರೈ ಮಾಡಿ. ಬಾಯ್.
ಓಕೆವಾ?